ಮಕ್ಕಳೇ, ಇವಾಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಥರ್ಡ್ ಮೈನ್ 2 ಮಾರ್ಕ್ಸಿನ ಪ್ರಶ್ನೆ ಸ್ಟಾರ್ಟ್. 100% ಬರುವಂಥ ಕ್ವಶನಲ್ಲಿ ಇದು ಒಂದು ಮಕ್ಕಳೇ. 2 ಪ್ಲಸ್ ರೂಟ್ 3 ಮಕ್ಕಳೇ, 100% ಬರ್ತದೆ ಅಂತ ಹೇಳಿದ ತಕ್ಷಣ ನೀವು ದಯವಿಟ್ಟು ಹೀಗೆ ತಿಳ್ಕೊಬೇಡಿ, ಇದೇ ನಂಬರ್ ಕೊಡ್ತಾರೆ ಅಂತ. ಜಸ್ಟ್ ನಂಬರ್ ಮಾತ್ರ ಚೇಂಜ್ ಆಗಿರುತ್ತೆ. ಇಲ್ಲಿ 2 ಪ್ಲಸ್ ರೂಟ್ 3 ಇದ್ದಿದ್ದಲ್ಲಿ ಅಲ್ಲಿ ಏನಾಗಿರ್ಬೋದು, 5 ಪ್ಲಸ್ ರೂಟ್ 3 ಆಗಿರ್ಬೋದು, ಅಥವಾ 3 ಮೈನಸ್ ರೂಟ್ 3, ಏನ್ ಬೇಕಾದ್ರೂ ಆಗ್ಬೋದು. ಅರ್ಥ ಆಯ್ತಲ್ವಾ? ಅದೇ ಈ ರೀತಿ ಇರುತ್ತೆ ಅಂತಿರೋದು. ಮತ್ತೆ ಇನ್ನೊಂದು ಬೇರೆ ರೂಟ್ 5 ಮಾತ್ರ ಕೇಳಿರ್ತಾರೆ, ಅದನ್ನ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು. ಯಾವ್ದ್ಯಾವ್ದನ್ನ ರೂಟ್ 5, ಬರೀ ರೂಟ್ 5 ಅಂತ ಕೇಳಿರುವಂಥದ್ದು. ಈ ಥರ ಇರುವಂಥ ಕ್ವಶನ್ ಪೇಪರ್ಸ್, ಹಳೆ ಕ್ವಶನ್ ಪೇಪರ್ಸಲ್ಲಿ ತುಂಬ ಲೆಕ್ಕಗಳಿದೆ ಮಕ್ಕಳೇ, ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಸೇಮ್ ಇದೇ ಥರ ಬರ್ಕೊಂಡು ಹೋಗೋದು. 2 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಫಸ್ಟ್ ಅಸ್ಯೂಮ್ ಮಾಡ್ತೀವಿ, ಅಂದ್ರೆ ನಾವು ಇರಲಿ ಆಗಿರಲಿ ಅಂತ ಬರೆಯೋದು. ಆಮೇಲೆ 2 ಪ್ಲಸ್ ರೂಟ್ 3 ಈಕ್ವಲ್ ಟು ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರುತ್ತೆ? ಪಿ ಬೈ ಕ್ಯೂ ರೂಪದಲ್ಲಿರ್ತದೆ. ಎಲ್ಲ ಪಿ ಮತ್ತು ಕ್ಯೂಗಳು ಯಾವುದಕ್ಕೆ ಸೇರಿರುತ್ತೆ? ಭಾಗಲಬ್ಧ ಸಂಖ್ಯೆ. ಆಮೇಲೆ ರೂಟ್ 3ನ್ನು ಇಲ್ಲಿ ಬರೆಯೋದು, equal to P by Q. ಈ ಎರಡನ್ನು ಆಚೆಗೆ ತಗೊಳ್ಳಿ, ಅದು ಮೈನಸ್ 2 ಆಗುತ್ತೆ. ಆಗ ರೂಟ್ 3 ಈಕ್ವಲ್ ಟು ಈ ಕ್ಯೂ ಇಲ್ಲಿ ಬರೀತೀರಿ, ಲಾಸಹ ತಗೊಳ್ತೀರಿ, ಇದ್ರ ಅಡಿಲಿ ಏನಿದೆ ಅಂತ 1 ಅಂತ, ಕ್ಯೂ ಅನ್ನ ಲಾಸಹ. ಆಗ ಪಿ ಮೈನಸ್ 2 ಇಂಟು ಕ್ಯೂ, 2 ಕ್ಯೂ ಆಗುತ್ತೆ. ಆಗ ಇದನ್ನ ಈ ಕಡೆ ಇರೋದನ್ನ ಮಾತ್ರ ಬರೆದು ಪಿ ಮೈನಸ್ 2 ಕ್ಯೂ ಬೈ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ. ಆದ್ರೆ ನಮ್ಗೇನ್ ಗೊತ್ತಿದೆ, ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಆದ್ದರಿಂದ ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ಆದ್ದರಿಂದ 2 ಪ್ಲಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕಾಗತ್ತೆ ಮಕ್ಕಳೇ. ಸೇಮ್ ಇದೇ ಟೈಪ 100% ಬರುತ್ತೆ. ಅದೇ ಇದೇ ಟೈಪ್ ನೀವು ಬೇರೆ ಬೇರೆ ಲೆಕ್ಕಗಳು, ಹಳೆಯ ಕ್ವಶನ್ ಪೇಪರ್ ನೋಡಿ, ಬೇರೆ ಬೇರೆ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. 2 ಮಾರ್ಕಿನ ಪ್ರಶ್ನೆಯಲ್ಲಿ ಇದೊಂದು ಕಟ್ಟಿಟ್ಟ ಬುತ್ತಿ. 4 ಮತ್ತು 332ರ ಮಾಸಾವನ್ನು ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದಾರೆ. ಆಗ ನಾವು 64ನ್ನು ಏನು ಮಾಡಬೇಕು ನೋಡಿ, ಇದನ್ನು ಯಾವುದನ್ನು ಭಾಗಿಸ್ಬೇಕು, ಇದೆರಡರಲ್ಲಿ ಚಿಕ್ಕದು ಯಾವುದಂತ ನೋಡಬೇಕು. ಚಿಕ್ಕದು ಯಾವುದು? 64. ಆಗ 64ರಿಂದ 332ನ್ನು ಭಾಗಿಸಿ. ಆರನೇ ಮಗ್ಗಿ ಹೇಳಿ, ನಿಮ್ಗೆ 64ನೇ ಮಗ್ಗಿ ಹೇಳಲಿಕ್ಕೆ ಬರಲ್ಲ, ಆರನೇ ಮಗ್ಗಿ ಹೇಳಿ. ಆರೆಷ್ಟ್ಲಿ? ಆರು ಐದ್ಲಿ 30, ಆರು ಆರ್ಲಿ 36. 36 ಅಂದರೆ ಜಾಸ್ತಿ ಆಯಿತು, 332 ಇರೋದಿಲ್ಲಿ. ಆಗ ನಾವು 5ರಿಂದ ಗುಣಿಸ್ ನೋಡಿ, ಇಲ್ಲಿ 5 ಹಾಕಿ 64ನ್ನು 5 ನಾಲ್ಕಲಿ 20, 2, 5 ಆರ್ಲಿ 30, 32, 32 ಎಷ್ಟು ಬರ್ತದೆ? 320. ಆಗ 64 ಐದ್ಲಿ 320 ಅಂತ ಬರೆದು 2ರಿಂದ 0 ಕಳೆದ್ರೆ 2, 3ರಿಂದ 2 ಕಳೆದ್ರೆ 1. ಇದನ್ನು ಯಾವ ರೀತಿ ಬರಿಬೇಕು ನಾವು? 332 ಈಕ್ವಲ್ ಟು ಯಾವುದೆರಡನ್ನ ಗುಣಿಸಿದ್ರಿ ನೀವು? 64 ಇಂಟು 5. ಆಗ 64 ಇಂಟು 5 ಪ್ಲಸ್ ಶೇಷ ಎಷ್ಟು ಬಂದಿದೆ? 12 ಬಂದಿದೆ. ಹೀಗೆ ಬರಿತೀರ.
ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೀವು ಇಲ್ಲಿಗೆ ಬಂದಿದೆಯಲ್ಲ 64, ಅದನ್ನು ಇಲ್ಲಿ ಬರ್ಕೊಳ್ಬೇಕು 64. ಈಗ ಈ 12 ಶೇಷ ಇದೆಯಲ್ಲ ಅದನ್ನು ಈ ರೀತಿ ಬರ್ಕೊಂಡು, ಈ 64 ಇದೆಯಲ್ಲ ಅದನ್ನು ಇಲ್ಲಿ ಹೀಗೆ ಬರ್ಕೊಳ್ಳಿ. 12ನೇ ಮಗ್ಗಿ ಹೇಳಿ, 12 12 ಐದ್ಲಿ 60 ಬರ್ತದೆ ಅಲ್ವಾ? 12 ಐದ್ಲಿ 60 ಬರ್ತದೆ, 12 ನಾಲ್ಕಲಿ 48 ಆಯ್ತಾ? 4. ಈಗ ಎಷ್ಟು ಬಂತು ಶೇಷ? 4. ಈಗ ಇದನ್ನು ಹೇಗೆ ಬರಬೇಕು? 64ನ್ನು ಯಾವ್ದು ಯಾವುದನ್ನು ಗುಣಿಸಿದಾಗ 12 ಇಂಟು 5, 12 ಐದ್ಲಿ 60, ಶೇಷ ಎಷ್ಟು ಉಳಿದಿದೆ? 4 ಉಳಿದಿದೆ. ಈಗ ನಾವು ಇದನ್ನು ಎಲ್ಲಿ ಬರಿಬೇಕು? 12ನ್ನು ಇಲ್ಲಿ ಬರಿಬೇಕು. 12 ಈಕ್ವಲ್ ಟು, ಈಗ ಇದು ಹೀಗೆ ಬರ್ಕೊಳ್ಳಿ, ಕಿವಿ ಮಾಡ್ಕೊಳ್ಳಿ, ಆನೆ ಕಿವಿ ನೋಡಿ ಮಕ್ಕಳೇ. ಶೇಷವನ್ನು ಇದರೊಳಗೆ ಹೀಗೆ ಹಾಕ್ಕೊಂಡು ಇಲ್ಲಿ ಎಷ್ಟನ್ನು ಬರಿಬೇಕು ನೀವು? 12ನ್ನು ಬರಿಬೇಕು. ನಾಲ್ಕನೇ ಮಗ್ಗಿ ಹೇಳಿ, 4 ಮೂರ್ಲಿ 12, 12ರಿಂದ 12 ಕಳೆದ್ರೆ ಎಷ್ಟು ಬರ್ತದೆ? 0 ಬರ್ತದೆ. ಇಲ್ಲಿಗೆ ನಿಲ್ತು. ಆಗ ಇಲ್ಲಿ ಏನು ಬರಿತೀರಾ? 4 ಇಂಟು 3 ಪ್ಲಸ್ 0. ಅರ್ಥ ಆಯ್ತಲ್ಲ ಮಕ್ಕಳೇ? ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ಯಾವ್ದು ದೊಡ್ಡದು ಅಂತ ನೋಡ್ಕೊಳ್ಬೇಕು. ಮಾಸಹ ಯುಕ್ಲಿಡ್ನ ಭಾಗಾಕಾರ ವಿಧಿ ಅನ್ವಯ ಅಂತ ಕೇಳಿದ ತಕ್ಷಣ ಅದರಲ್ಲಿ ಯಾವ ದೊಡ್ಡ ಸಂಖ್ಯೆ ಇದೆಯೋ ಅದನ್ನು ಏನು ಮಾಡಬೇಕು? ಭಾಗಿಸ್ಬೇಕು. ಯಾವುದರಿಂದ? ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಬೇಕು. ಈಗ ಇದು ದೊಡ್ಡದು 64ನೇ ಮಗ್ಗಿ ನಿಮಗೆ ಗೊತ್ತಿಲ್ಲ, ಆಗ 6ನೇ ಮಗ್ಗಿ ಹೇಳಿ. 6 ಎಷ್ಟಲಿ? 6 ಐದ್ಲಿ 30. ಆಗ 64 ಇಂಟು 5 ಸರಿ ಬರ್ತದಾ, ಇದಕ್ಕಿಂತ ಕಮ್ಮಿ ಬರ್ತದಾ ಅಂತ ಇಲ್ಲಿ ಗುಣಿಸಿ ನೋಡಿ. ಆಗ ನಮ್ಗೆ ಎಷ್ಟು ಬಂದಿದೆ ಇಲ್ಲಿ? 320 ಬಂತು. ಆಗುತ್ತೆ. 320ನ್ನು ಬರೆದು ಇದರಿಂದ ಕಳೆದಾಗ ನಮಗೆ 12 ಬಂತು. ಇದನ್ನು ಈ ರೀತಿ ಕಿವಿ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ವಾ? ಈ ಶೇಷವನ್ನು ಪುನಃ ಇದನ್ನು ಬರ್ಕೊಳ್ಳೋದು ಇಂಪಾರ್ಟೆಂಟ್. ಈಗ ಇದನ್ನು ಬರಿತೀರಾ 332 ಅಂತೇಳಿದ್ರೆ 64 ಮತ್ತು 5ನ್ನು ಗುಣಿಸಿ ಶೇಷ ಎಷ್ಟು ಬಂತು? 12 ಬಂತು. ಅದನ್ನು ಬರಿತೀರಾ. ನೆಕ್ಸ್ಟ್ ಏನು ಮಾಡಬೇಕು? ಇಲ್ಲಿರುವಂತಹ 64ನ್ನು ಇಲ್ಲಿ ಬರ್ಕೊಳ್ಬೇಕು. ಆಮೇಲೆ ಯಾವುದರಿಂದ ಭಾಗಿಸ್ಬೇಕು? ಈ ಶೇಷವನ್ನು ಕಿವಿ ಮಾಡ್ಕೊಳ್ಳಿ, ಇದನ್ನು ಬಾಗ್ಸೋದು, ಆಯಿತಾ? ಹೀಗೆ ಮಾಡಿ 64, 12 ಎಷ್ಟಲಿ? 12 ಐದ್ಲಿ 60, 64ರಿಂದ 60ನ್ನು ಕಳೆದ್ರೆ 4 ಬರ್ತದೆ. ಆಗ ಇಲ್ಲಿ ಬರ್ಕೊಳ್ಬೇಕು. 64 ಬರಬೇಕಾದ್ರೆ 64 ಈಕ್ವಲ್ ಟು 12 ಮತ್ತೆ ಯಾವುದನ್ನು ಗುಣಿಸಿದ್ರಿ? 5ನ್ನು ಗುಣಿಸಿದ್ರಿ. ಶೇಷ ಎಷ್ಟು ಬಂತು? 4. ಆಗ ಪ್ಲಸ್ ಶೇಷ ಅಂತ ಬರೆಯೋದು. ಪ್ಲಸ್ ಈಗ ಇಲ್ಲಿ ಏನಿದೆಯೋ ಅದನ್ನು ಎಲ್ಲಿ ಬರ್ಕೋಬೇಕು? ಇಲ್ಲಿ ಬರ್ಕೋಬೇಕು. 12 ಯಾವುದರಿಂದ ಭಾಗಿಸ್ಬೇಕು? 4. ಇಲ್ಲಿ ನೋಡಿ ಕಿವಿ ಮಾಡ್ಕೊಂಡಿದ್ದೀನಿ 4, 4 ಮೂರ್ಲಿ 12, 0. ಈ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ಮಕ್ಕಳು. ಇದನ್ನು ಒಂದು 4-5 ಲೆಕ್ಕಗಳನ್ನ ಹೇಗೆ ಕಲಿಯೋದು ಗಣಿತವನ್ನು ಅಂತ ಹೇಳಿದ್ರೆ, ಒಂದು ಲೆಕ್ಕ, ಒಂದು ಕ್ವಶನ್ ಪೇಪರ್ ಇಟ್ಕೊಂಡು ಆ ಕ್ವಶನ್ ಪೇಪರ್ಲಿ ಆ ಲೆಕ್ಕ ಬಂದಿದೆ ಅಂತ ಹೇಳಿದ್ರೆ ಅದೇ ಥರದ್ದು ತುಂಬ ಲೆಕ್ಕ ನಿಮ್ಮ ಕ್ಲಾಸಲ್ಲಿ ಮಾಡಿಸಿರ್ತಾರೆ, ಅಥವಾ ಕ್ವಶನ್ ಪೇಪರ್ಸ್ ನಿಮ್ಮ ಹತ್ರ ಕಲೆಕ್ಷನ್ ಇದ್ದರೆ ಆ ಥರದ ಲೆಕ್ಕಗಳಿರ್ತದೆ 3-4. ಅದನ್ನು ನೋಡಿ ಏನು ಮಾಡಬೇಕು ನೀವು? ಪ್ರಾಕ್ಟೀಸ್ ಮಾಡಬೇಕು. ಓಕೆ ಮಕ್ಕಳೇ, ಅಭಾಗಲಬ್ಧ ಎಂದು ಸಾಧಿಸಿ ಒಂದು ತೋರಿಸಿ ಅಂತೇಳಿ ಒಂದು ಲೆಕ್ಕ ಫಸ್ಟ್ ಮಾಡಿದಿರಲ್ಲ, ಇದನ್ನು ಆ ಲೆಕ್ಕ ಮಾಡಿ ಆದಮೇಲೆ ಈ 4 ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಅಭಾಗಲಬ್ಧ ಎಂದು ಸಾಧಿಸಿ ತೋರಿಸಿ ಅಂತೇಳಿ ಕೊಟ್ಟಿದ್ದಲ್ಲ, ಸೇಮ್ ಒಂದೇ ಥರ ಮೆಥಡ್ ಒಂದೇ ಥರ ಇದೆ, ಆದರೆ ಇದಕ್ಕೆ ಮಾತ್ರ ರೂಟ್ 3ಕ್ಕೆ ಮಾತ್ರ ಬೇರೆ ಥರ ಬರ್ತದೆ ಮಕ್ಕಳೇ. ಇದನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ.
ಭಾಗಾಕಾರ ನಿಯಮದ ಪ್ರಕಾರ ಒಂದು ಲೆಕ್ಕ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಅದೇ ಥರ ಇನ್ನೆರಡು ಲೆಕ್ಕ ಕೊಟ್ಟಿದ್ದೀನಿ. 24 ಮತ್ತು 40, 135 ಮತ್ತು 225ನ್ನು ಏನು ಮಾಡಿ ಯುಕ್ಲಿಡ್ನ ಭಾಗಾಕಾರ ನಿಯಮವನ್ನು ಉಪಯೋಗಿಸಿ ಭಾಗಿಸಿ ಉತ್ತರವನ್ನು ಕಂಡುಹಿಡಿಯಿರಿ. ಆಗ ನಾವು ಮೊದಲಿಗೆ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ನಾವೇನು ಮಾಡ್ಕೊಳ್ಳೋದು, ಆಗಿರಲಿ ಅಂತ ಬರ್ಕೊಳ್ಳೋದು. √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಓಕೆ, ಆಗಿರಲಿ ಅಂತ ಬರ್ಕೊಳ್ಳಿ. ಆನಂತರ √3 ಈಕ್ವಲ್ ಟು ಅಲ್ಲಿನೂ ಇದೇ ಥರ ಬರ್ದ್ರಿ, ಪಿ ಬೈ ಕ್ಯೂ, ಪಿ ಮತ್ತು ಕ್ಯೂ ಏನಾಗಿದೆ, ಝೆಡ್ಡಿಗೆ ಸೇರಿದೆ, ಆದರೆ ಕ್ಯೂ ಸಮವಲ್ಲ 0. ಇದನ್ನು ಅಲ್ಲಿನೂ ಹಾಗೆ ಬರೆಯೋದು. ಇಲ್ಲಿ ನೆಕ್ಸ್ಟ್ ಇಲ್ಲಿಗೆ ಬರುವಾಗ ಚೇಂಜ್ ಆಗುತ್ತೆ ಮಕ್ಕಳು. ಇಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ಎರಡೂ ಕಡೆ ವರ್ಗ ಮಾಡಬೇಕು. ಏನು ಮಾಡಬೇಕು? ಎರಡೂ ಕಡೆ ವರ್ಗ ಮಾಡೋದು ಅಂತಂದರೆ ಘಾತ 2 ಅಂತ ಮಾಡೋದು. ವರ್ಗ ಮಾಡಿದಾಗ ಏನಂತ ಬರಿತೀರಾ? √3 ಘಾತ 2 ಈಕ್ವಲ್ ಟು ಪಿ ಘಾತ 2 ಬೈ ಕ್ಯೂ ಘಾತ 2. ಈ ವರ್ಗ ರೂಟ್ ಮತ್ತು ಇದಕ್ಕೆ ಕ್ಯಾನ್ಸಲ್ ಆಗುತ್ತೆ. ಆಗ ನಮಗೆ ಬರೋದು 3 equal to P square by Q square ಅಂತ ಬರಿತೀರ. ಈಗ ನಾವೇನು ಮಾಡೋಣ, ಇದನ್ನು ಈ ಕಡೆ ತೊಗೊಂಡೋಗೋಣ. 3 ಕ್ಯೂ ಸ್ಕ್ವಯರ್ ಅಲ್ವಾ, 3 Q square is equal to P square ಅಂತ ಬರೀತೀನಿ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಬರಿಬೇಕಂತ ಹೇಳಿದ್ರೆ, ಈ ಪಿ ಸ್ಕ್ವಯರನ್ನು, ಆಯಿತಾ, ಪಿ ಸ್ಕ್ವಯರನ್ನು 5, ಇದು 3 ಅಲ್ವಾ, 3 ಇದು ಯಾವುದನ್ನು ಭಾಗಿಸ್ತದೆ? ಪಿ ಸ್ಕ್ವಯರನ್ನು. Q square equal to P square ನಾನು ಹೀಗೆ ಬರಿಬೋದಾ? Q square equal to P square by 3 ಅಂತ. ಇದನ್ನು ನಾನು ವಾಕ್ಯ ರೂಪದಲ್ಲಿ ಬರಿತಿದ್ದೀನಿ. 3 ಅಂತ ಹೇಳೋದು ಯಾವುದನ್ನು ಭಾಗಿಸ್ತದೆ? ಪಿ ಸ್ಕ್ವಯರನ್ನು ಭಾಗಿಸುತ್ತದೆ. ಅರ್ಥ ಆಯ್ತಲ್ವಾ? ಇಲ್ಲಿ ನಾನು ಸ್ಟೇಟ್ಮೆಂಟ್, ಮ್ಯಾಥಮೆಟಿಕಲ್ ಸ್ಟೇಟ್ಮೆಂಟ್ ಬರೀತಾ ಇಲ್ಲ, ಈ ರೀತಿ ಅಕ್ಷರದಲ್ಲಿ ಬರಿತಾ ಇದ್ದೇನೆ. ಅಂದರೆ 3 ಇದು ಪಿ ಸ್ಕ್ವಯರನ್ನು ಭಾಗಿಸ್ತದೆ, ಪಿ ಅನ್ನು ಭಾಗಿಸ್ತದೆ ತಾನೆ, ಪಿ ಅನ್ನು ಭಾಗಿಸುತ್ತದೆ ಅಂತ ಬರಿತೀನಿ. ಆದ್ದರಿಂದ 3 ಯಾವುದರ ಅಪವರ್ತನವಾಗಿದೆ? ಪಿಯ ಅಪವರ್ತನವಾಗಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಸ್ಟೆಪ್ ಏನು ಬರಿಬೇಕು ಅಂತ ಹೇಳಿದ್ರೆ, ಪಿ ಈಕ್ವಲ್ ಟು ಇಲ್ಲಿ ನಾನು ಏನು ತಗೊಂಡಿದ್ದೀನಿ, 3 ಅಂತಿರೋದ್ರಿಂದ ನಾನು 3 ಆರ್ ಅಂತ ತಗೊಳ್ಬೇಕು. ಪಿ ಅಂತಿದ್ದ ಜಾಗದಲ್ಲಿ ಏನಂತ ತಗೋಬೇಕು? 3 ಆರ್. ಒಂದು ವೇಳೆ ಇದನ್ನು ನಾನು √5 ಅಂತ ಕೊಟ್ಟಿದ್ರೆ, √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದ್ರೆ, ಇಲ್ಲೆಲ್ಲ √5 √5 ಅಂತ ಬರಿತಿದ್ರೆ, √5 ಹೋಲ್ ಸ್ಕ್ವೇರ್ ಬರಿತಿದ್ರಿ, ಆಗ ಇಲ್ಲಿ 5 ಆಗ್ತಿತ್ತು. ಆಮೇಲೆ 5 Q square equal to P square ಅಂತ ಬರಿತೀರಿ. ಇಲ್ಲೇನು ಬರ್ತಿದ್ರಿ? 5 ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, 5 ಇದು ಪಿ ಅನ್ನು ಭಾಗಿಸುತ್ತದೆ. ಫಸ್ಟ್ ಪಿ ಸ್ಕ್ವೇರನ್ನು ಭಾಗಿಸುತ್ತೆ, ಆಗ 5 ಪಿಯ ಅಪವರ್ತನವಾಗಿದೆ ಅಂತ ಬರಿತಿದ್ರಿ. ಇಲ್ಲಿ ಬರುವಾಗ ಪಿ ಈಕ್ವಲ್ ಟು ಇಲ್ಲಿ 5 ಇದ್ದಿದ್ರೆ ನೀವೇನು ಬರಿತಿದ್ರಿ? 5 ಆರ್ ಅಂತ ಬರಿತಿದ್ರಿ. ಇಲ್ಲಿ 3 ಇರೋದ್ರಿಂದ ನಾನು ಏನಂತ ಬರಿತೀನಿ? 3 ಆರ್ ಅಂತ ಬರಿತಾ ಇದ್ದೀನಿ. ಈಗ ಇದನ್ನು ಪುನಃ ವರ್ಗ ಮಾಡೋದು, ಎರಡು ಕಡೆ ಏನು ಮಾಡಬೇಕು? ವರ್ಗ ಮಾಡಬೇಕು. ಇಲ್ಲಿ ಎರಡೂ ಕಡೆ ವರ್ಗ ಮಾಡಿದಾಗ ಏನಾಗುತ್ತೆ? ಪಿ ಸ್ಕ್ವಯರ್ ಈಕ್ವಲ್ ಟು 9 R square ಆಗುತ್ತೆ. ಇದನ್ನು ಹೋಲ್ ಸ್ಕ್ವಯರ್ ಮಾಡ್ತೀರಾ? P square equal to 3 R whole square ಮಾಡುವಾಗ ಮೂರನ್ನು ಎರಡು ಸಲ ಗುಣಿಸಿದಾಗ ಏನಾಗುತ್ತೆ ಮಕ್ಕಳೇ? 9 ಬರ್ತದೆ. 9 ಆರ್ ಸ್ಕ್ವಯರ್ ಬರ್ತದೆ, ಹೌದಲ್ವಾ? ಈಗ ಏನಾಗುತ್ತೆ? ಏನು ಬರೀತೀರಾ? ಪಿ ಸ್ಕ್ವಯರ್, ಪಿ ಸ್ಕ್ವಯರ್ ಅಂತ ಹೇಳಿದ್ರೆ ನೀವು ಇಲ್ಲಿ ಏನು ಬರೆದಿದ್ದೀರಾ? ಪಿ ಸ್ಕ್ವಯರ್ ಅಂತ ಹೇಳಿದ್ರೆ ನೀವು 3 ಕ್ಯೂ ಸ್ಕ್ವಯರ್ ಅಂತ ಬರೆದಿದ್ದೀರಾ. ಆಗ ನಾನಿಲ್ಲಿ ಬರಿತೀನಿ 3 ಕ್ಯೂ ಸ್ಕ್ವಯರ್ ಈಕ್ವಲ್ ಟು 9 R square. ಎಲ್ಲಿಂದ ಬಂತು ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ಈ ಪಿ ಸ್ಕ್ವಯರ್ ಅಂತ ಹೇಳೋದು ಈಕ್ವಲ್ ಟು, ನೋಡಿ ಇಲ್ಲಿ ಪಿ ಸ್ಕ್ವಯರ್ ಈಕ್ವಲ್ ಟು ಏನಂತ ಬರ್ದಿದ್ದು ನೀವು? ನಾವು 3 ಕ್ಯೂ ಸ್ಕ್ವಯರ್ ಅಂತ ಬರ್ದಿದ್ದೀವಿ. ಆದ್ದರಿಂದ ಇಲ್ಲಿ ಪಿ ಸ್ಕ್ವಯರ್ ಇದ್ದ ಜಾಗಕ್ಕೆ 3 Q square is equal to 9 R square. ಆಗ ಕ್ಯೂ ಸ್ಕ್ವಯರ್ ಈಕ್ವಲ್ ಟು 9 R square by ಈ ಮೂರನ್ನು ಬರಿತೀರ. ಮೂರೊಂದ್ಲಿ ಮೂರು, ಮೂರ್ಲಿ ಒಂಬತ್ತು. ಆಗ ಕ್ಯೂ ಸ್ಕ್ವಯರ್ ಈಕ್ವಲ್ ಟು ಎಷ್ಟು ಬರ್ತದೆ? 3 ಆರ್ ಸ್ಕ್ವಯರ್ ಬರ್ತದೆ. ಈಗ ನೋಡಿ, ಇಲ್ಲಿ ಮೂರು ಇದು ಪಿ ಸ್ಕ್ವಯರನ್ನು ಭಾಗಿಸ್ತದೆ. ಇಲ್ಲಿ ಏನು ಮಾಡ್ತೀರಾ? ಮೂರು, ಈ ಮೂರು ಯಾವುದನ್ನು ಭಾಗಿಸ್ತದೆ? ಮೂರು ಇದು ಯಾವುದನ್ನು ಭಾಗಿಸ್ತದೆ ಮಕ್ಕಳೇ? ಕ್ಯೂ ಸ್ಕ್ವಯರ್ ಅನ್ನು ಭಾಗಿಸುತ್ತದೆ. ಮೂರು ಇದು ಕ್ಯೂ ಅನ್ನು ಭಾಗಿಸುತ್ತದೆ. ಅರ್ಥ ಆಯ್ತಲ್ವಾ? ಕ್ಯೂ ಅನ್ನು ಭಾಗಿಸುತ್ತದೆ, ಆಯ್ತಾ? ಆಗ ಮೂರು ಯಾವುದರ ಅಪವರ್ತನವಾಗಿದೆ? ಇಲ್ಲಿ ಬರಿತೀನಿ. ಮೂರು ಯಾವುದರ ಅಪವರ್ತವಾಗಿದೆ? ಕ್ಯೂನ ಅಪವರ್ತನವಾಗಿದೆ. ಆದ್ದರಿಂದ ಮೂರು ಯಾವುದರ ಅಪವರ್ತನವಾಗಿದೆ? ಕ್ಯೂನ ಅಪವರ್ತನವಾಗಿದೆ. ಆಗ ನಾವೇನು ಮಾಡಬೇಕು? ಇಲ್ಲಿ ನೋಡಿ, ಫಸ್ಟ್ ನಾವು ಬರ್ಕೊಂಡಿದ್ದೀವಿ ಮೂರು ಪಿನ ಅಪವರ್ತನವಾಗಿದೆ. ಇಲ್ಲಿ ಏನಾಯಿತು? ಮೂರು ಯಾವುದರ ಅಪವರ್ತನ ಆಯಿತು? ಕ್ಯೂನ ಅಪವರ್ತನ ಆಯಿತು. ಆದ್ದರಿಂದ ಎರಡರಿಂದನೂ ನಾನು ಸೇರ್ಕೊಂಡು ಏನು ಬರಿತೀನಿ? ಮೂರು ಇದು ಮೇಲೆ ಪಿದು ಮತ್ತು ಇಲ್ಲಿ ಕ್ಯೂದು, ಎರಡರದ್ದು ಸಹ ಪಿ ಮತ್ತು ಕ್ಯೂನ ಏನಾಗಿದೆ? ಅಪವರ್ತನವಾಗಿದೆ, ಅಪವರ್ತನವಾಗಿದೆ. ಆದ್ದರಿಂದ ನಮ್ಮ ಊಹೆ ಏನಾಗಿದೆ? ನಮ್ಮ ಊಹೆ ತಪ್ಪಾಗಿದೆ. ಅವು ಅಪವರ್ತನ ಇರೋದಿಲ್ಲ ತಾನೆ? ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆ, ಈ ರೀತಿ ನೀವು ಬರಿಬೇಕು ಮಕ್ಕಳು. ಈ ರೀತಿ ಏನಾದರೂ ರೂಟ್ ಮೂರು ಅಂತ ಕೊಟ್ಟರೆ ಬಾಕಿ ಇರೋದೆಲ್ಲ ಸೇಮ್ ಅದೇ ಥರ. ಚಿಹ್ನೆಗಳನ್ನ ನೋಡ್ಕೊಳ್ಳಿ, ಮೈನಸ್ ಪ್ಲಸ್ ಚಿಹ್ನೆಗಳನ್ನ ನೋಡ್ಕೊಳ್ಳಿ. ಈ ರೀತಿ ನೀವೇನು ಮಾಡಬೇಕಾಗುತ್ತೆ? ಲೆಕ್ಕವನ್ನು ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಫಸ್ಟು ರೂಟ್ ಮೂರು ಅಂತ equal to P by Q ಅಂತ ಬರೀತೀರ. ಅದು ಅಲ್ಲೂ ಬರೆಯೋದು ಹಾಗೇನೆ, ಎರಡು ಕಡೆ ವರ್ಗ ಮಾಡಬೇಕು. ಆಗ ನಮಗೆ ಮೂರು equal to P square by Q square, ಮೂರು Q square equal to P square ಬರ್ತದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಇದನ್ನೇ ಬರೀತಾ ಇರೋದು. ಏನನ್ನ ಭಾಗಿಸ್ತದೆ? ಮೂರು. ಯಾವುದನ್ನು ಭಾಗಿಸ್ತದೆ? ಪಿ ಸ್ಕ್ವಯರನ್ನು ಭಾಗಿಸ್ತದೆ. ಮೂರು ಇದು ಪಿಯನ್ನು ಭಾಗಿಸ್ತದೆ. ಆದ್ದರಿಂದ ಮೂರು ಏನಾಗಿದೆ? ಪಿ ಅಪವರ್ತನವಾಗಿದೆ. ಆಮೇಲೆ ಪಿ ಈಕ್ವಲ್ ಟು ಏನಂತ ತಗೋಬೇಕು? ಮೂರು ಆರ್ ಅಂತ ತಗೋಬೇಕು. ಇಲ್ಲೂ ಪುನಃ ಎರಡು ಕಡೆ ವರ್ಗ ಮಾಡಿದಾಗ ಪಿ ಸ್ಕ್ವಯರ್ ಈಕ್ವಲ್ ಟು ಮೂರು ಮೂರಲಿ ಒಂಬತ್ತು ಆರ್ ಸ್ಕ್ವಯರ್ ಆಗುತ್ತೆ. ಈಗ ಪಿ ಸ್ಕ್ವಯರ್ ಇದ್ದ ಜಾಗಕ್ಕೆ ಇಲ್ಲಿಂದ ತಗೊಳ್ಳೋದು, ಪಿ ಸ್ಕ್ವಯರ್ ಈಕ್ವಲ್ ಟು ಎಷ್ಟು? ಮೂರು ಕ್ಯೂ ಸ್ಕ್ವಯರ್. ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಆಗ Q square is equal to ಒಂಬತ್ತು ಆರ್ ಸ್ಕ್ವಯರ್ ಬೈ ತ್ರೀ ಆಗುತ್ತೆ. ಮೂರು ಮೂರಲಿ ಒಂಬತ್ತು, ಕ್ಯೂ ಸ್ಕ್ವಯರ್ ಈಕ್ವಲ್ ಟು ಮೂರು ಆರ್ ಸ್ಕ್ವಯರ್. ಇಲ್ಲಿ ಪುನಃ ಬರಿಬೇಕು, ಮೂರು ಇದು ಯಾವುದನ್ನು ಭಾಗಿಸ್ತದೆ? ಕ್ಯೂ ಸ್ಕ್ವಯರನ್ನು ಭಾಗಿಸುತ್ತದೆ. ಬರಿಬೇಕು, ಮೂರು ಇದು ಕ್ಯೂ ಅನ್ನು ಭಾಗಿಸ್ತದೆ. ಫಸ್ಟ್ ಕ್ಯೂ ಸ್ಕ್ವಯರನ್ನು ಭಾಗಿಸ್ತದೆ, ಆಮೇಲೆ ಯಾವುದನ್ನು ಭಾಗಿಸ್ತದೆ? ಕ್ಯೂ ಅನ್ನು ಭಾಗಿಸ್ತದೆ. ಮೂರು ಕ್ಯೂನ ಅಪವರ್ತನವಾಗಿದೆ. ಮೇಲೆದು ಇದನ್ನು ಮತ್ತು ಇದನ್ನು ಎರಡನ್ನು ಸೇರಿ ಮೂರು ಇದು ಪಿ ಮತ್ತು ಕ್ಯೂನ ಅಪವರ್ತನವಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಎರಡರಲ್ಲಿ ಯಾವುದೋ ಒಂದು ಕೇಳ್ತಾರೆ ಮಕ್ಕಳೇ. ಆದರೆ ತುಂಬ ಮೋಸ್ಟ್ಲಿ ರಿಪೀಟೆಡ್ ಕ್ವಶನ್ ಯಾವುದು ಅಂತ ಹೇಳಿದ್ರೆ ಮೂರು ಪ್ಲಸ್ ರೂಟ್ ಮೂರು ಆ ಥರದೇ. ಈಗ ಫಸ್ಟ್ ಮಾಡಿದ್ನಲ್ಲ, ಅದೇ ಥರದ್ದು ಮೋಸ್ಟ್ಲಿ ರಿಪೀಟೆಡ್ ಕ್ವಶನ್ಸ್.